ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ನಾನು ಸುಮಾರು ವರ್ಷಗಳಿಂದ ನಾನು ಬರ್ತಾ ಇದ್ದೀನಿ. ಸೊ ಚೆನ್ನಾಗಿ ಒಂದು ಅದ್ಭುತವಾದ ಒಂದು ಪವಾಡಗಳು ಅಂತಲೂ ಹೇಳ್ಬೋದು.
ಈ ದೇವ್ರ ಮಾರಮ್ಮ ನಮ್ಮ ಗ್ರಾಮ ದೇವತೆ.
ಸುಮಾರು 35 ವರ್ಷಗಳಿಂದ ಈ ದೇವಸ್ಥಾನನ ನಾವು ಪ್ರತಿದಿನ ನೋಡ್ತಾ ಇದ್ದೇವೆ.
ನನಗೆ ಇಲ್ಲಿರೋಷ್ಟು ನಂಬಿಕೆ ಬೇರೆ ಎಲ್ಲಿ ಯಾವ ದೇವಸ್ಥಾನಕ್ಕೆ ಹೋದ್ರೂ ನಂಬಿಕೆನೂ ಇಲ್ಲ, ಅಷ್ಟು ಮನಸ್ಸಿಗೆ ಸಂತೋಷನೂ ಸಿಗಲ್ಲ.
ಇಲ್ಲಿಗೆ ಬಂದಾಗ ಅನ್ಸೋ ವೈಬ್ರೇಷನ್, ಆ ಫೀಲಿಂಗ್ ಇದೆಯಲ್ಲ, ಅದು ಇಲ್ಲಿ ಬಂದ್ರೆ ಅನುಭವಿಸಿದ್ರೆ ಮಾತ್ರ ಹೇಳಕ್ ಸಾಧ್ಯ, ಅದನ್ನು ಪದಗಳಲ್ಲಿ ಹೇಳಕ್ ಸಾಧ್ಯ ಇಲ್ಲ.
ದೇವಿ ಅಂತೂ ಎದ್ದು ಬರಂಗಿರುತ್ತೆ. ನಮಗಂತೂ ತುಂಬಾ ಇಷ್ಟ ಆಗುತ್ತೆ. ತುಂಬಾ ವರ್ಷಗಳಿಂದ ನಾವಿಲ್ಲಿ ಬರ್ತೀವಿ ದೇವಿ ಅಮ್ಮನ ದರ್ಶನ ಮಾಡ್ಕೊಳಕ್ಕೋಸ್ಕರ. ಪ್ರತಿ ನವರಾತ್ರಿಯಲ್ಲಿ ಎಲ್ಲ ಚೆನ್ನಾಗಿ ಮಾಡ್ತಾರೆ. ಅಮ್ಮನ ಅಲಂಕಾರ ದಿನ ಒಂದೊಂದು ದಿನ ಒಂದೊಂದು ಅಲಂಕಾರ ತುಂಬಾ ಚೆನ್ನಾಗಿರುತ್ತೆ. ದೇವಿ ಮಹಿಮೆ ತುಂಬಾ ಚೆನ್ನಾಗಿದೆ ಇಲ್ಲಿ.
ಈ ದೇವಸ್ಥಾನ ಕಟ್ಟಿ ಸುಮಾರು 1974 ಆಗಿದೆ, 45 ವರ್ಷ ಆಗಿದೆ ದೇವಸ್ಥಾನ ಕಟ್ಟಿ. ಈ ದೇವಸ್ಥಾನಕ್ಕೆ ಸುಮಾರು ಭಕ್ತಾದಿಗಳು ಎಲ್ಲ ಕಡೆಯಿಂದಲೂ ಬರ್ತಾರೆ. ನಮ್ಮ ಮಂಡ್ಯ, ಮೈಸೂರು, ಚನ್ನಪಟ್ಟಣ, ರಾಮನಗರ, ಔಟ್ಸೈಡು ಕೊಡಗು, ಮಂಗಳೂರು, ಮದ್ರಾಸು, ತಮಿಳುನಾಡು ಕಡೆಯಿಂದ ಬರ್ತಾರೆ, ಬಾಂಬೆಯಿಂದ ಬರ್ತಾರೆ. ಮತ್ತೆ ಸುಮಾರು ಭಕ್ತಾದಿಗಳಿಗೆ ಅವ್ರು ಕೇಳಂತ ಅವ್ರೇನೋ ಅಪೇಕ್ಷೆ ಕೇಳಿರ್ತಾರೆ ಆ ದೇವಿ ಹತ್ರ, ಅದೆಲ್ಲ ನೆರವೇರಿದೆ ಊರುಗಳು. ಆ ನೆರವೇರಿದ್ರಿಂದ ಇದು ಈ ಭಕ್ತಾದಿಗಳು ಬರ್ತಾ ಇರ್ತಕ್ಕಂಥದ್ದು ಸುಮಾರು ಜನ ಹೇಳ್ತಾರೆ ಅಂತಂದ್ರೆ ಅವ್ರು ಏನು ಕೋರಿಕೆ ಕೇಳ್ಕೊಂಡಿರ್ತಾರೆ ದೇವಿ ಹತ್ರ, ಅದು ನೆರವೇರೋದ್ರಿಂದ ದೇವಿ ಮೇಲೆ ತುಂಬ ಭಕ್ತಿಯಿಂದೆಲ್ಲ ಬರ್ತಾರೆ. ನವರಾತ್ರಿ ಉತ್ಸವದಲ್ಲಿ ಬರ್ತಾರೆ, ಮತ್ತೆ ನಮ್ಮ ವಾರ್ಷಿಕೋತ್ಸವದಲ್ಲಿ ಬರ್ತಾರೆ, ಪ್ರತಿ ದಿವಸ ಪೂಜೆ ಮಾಡ್ತಾರೆ. ಮಂಗಳವಾರ, ಶುಕ್ರವಾರ ವಿಶೇಷ ಪೂಜೆಗಳು ಇರ್ತವೆ, ರಾಹುಕಾಲದ ಪೂಜೆಗಳು ಇರ್ತವೆ, ಅಮಾವಾಸ್ಯೆ ಪೂಜೆಗಳು ಇರ್ತವೆ, ಪೌರ್ಣಮಿ ಪೂಜೆಗಳು ಇರ್ತವೆ. ಇದು ಸಾಕಷ್ಟು ಪೂಜೆ ನಡೀತಾ ಇರ್ತದೆ ಇಲ್ಲಿ. ನಡೀತಾ ಇರೋದ್ರಿಂದ ಎಲ್ಲ ಭಕ್ತಾದಿಗಳು ತುಂಬಾ ಜನ ಆಕರ್ಷಿತರಾಗಿ ಅವ್ರಿಗೇನು ಕೋರಿಕೆಗಳನ್ನು ಈಡೇರಿದೆ, ಆ ಇದರ ಮೇಲೆ ಭಕ್ತಾದಿಗಳು ತುಂಬಾ ಜನ ಬರ್ತಾ ಇರ್ತಾರೆ ಇಲ್ಲಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀ ಮಾರಮ್ಮ ದೇವಿ ನಮಃ.
ಈ ದೇವಸ್ಥಾನ ಬಂದ್ಬಿಟ್ಟು ಎಷ್ಟು ವರ್ಷ ಆಯಿತು?
ಸುಮಾರು 60-70 ವರ್ಷ ಆಯಿತು.
ಓಕೆ.
ಅವಾಗಿಂದ ನಮ್ಮ ತಂದೆ ಕನಸು ಬರ್ತಾ ಇದ್ವಿ. ಆ ಯೋಜನೆ ನಾವು ನಡೆಸ್ಕೊಳ್ತಾ ಇದ್ದೀವಿ. ಎಲ್ಲ ಬೇರೆ ಹೊರಗಡೆ ಕೊಡ್ತಾ ಇದ್ದೀವಿ. ಹೊರಗಡೆ ಭಕ್ತಾದಿಗಳು ಬಂದು ಬೇಡ್ಕೊಂಡು ಹೋಗ್ತಾರೆ. ಯಾವುದೇ ಕಷ್ಟ ಬಂದು ಪರಿಹಾರ ಬಂದು ಕಷ್ಟ ಪರಿಹಾರ ಮಾಡುತ್ತೆ. ನೆಕ್ಸ್ಟು
ಈ ಅಮ್ಮನವ್ರನ್ನ 11 ವಾರ ಭಕ್ತಿಯಿಂದ ಪೂಜೆ ಮಾಡ್ಕೊಂಡು ಆಗಿರುವಂತ ಪವಾಡಗಳೇನಿದೆ?
ಶರನ್ನವರಾತ್ರಿ ಪವಾಡಗಳು ಅಕಸ್ಮಾತ್ ಮಕ್ಕಳಿಂದ ಇವ್ರಿಗೆ ಮಕ್ಕಳಾಗುತ್ತೆ ಮತ್ತು ಕಷ್ಟ ಕಾಲ ಏನಿದ್ರು ಎಲ್ಲ ಕಾಪಾಡ್ತಿದೆ. ಅದರಿಂದ ಕೆಲಸ ಆಗುತ್ತೆ ಗ್ಯಾರಂಟಿ.
ಇಲ್ಲಿ ಕೆಲಸ ಇಲ್ಲದಿರೋರಿಗೆಲ್ಲ ಕೆಲಸ ಸಿಕ್ಕ ಶರನ್ನವರಾತ್ರಿಲಿ ಬಂದು ಬೇಡ್ಕೋತು ಅಂತ.
ಬರ್ತಾರೆ, ಆರತಿ ಮಾಡ್ತಾರೆ, ನಿಮ್ಮನ ಆರತಿ, ತುಪ್ಪದ ಆರತಿ ಮತ್ತು ಬೆಲ್ಲದ ಆರತಿ.
ಮತ್ತೆ ಮದುವೆಗಳಾಗಿಲ್ಲ, ಎಷ್ಟೋ ಜನ ಎಷ್ಟೋ ವರ್ಷದಿಂದ ಮದುವೆ ಆಗಿಲ್ಲ ಇರೋದು.
ಅವರು ಪ್ರತಿ ಶುಕ್ರವಾರ ಶುಕ್ರವಾರ ರಾಹುಲ್ ನಿಮ್ಮನ್ನು ದೀಪ ಹಚ್ಚಿ ಉಲ್ಟ ಪ್ರದಕ್ಷಿಣೆ ಬಂದರೆ ಅವರು 9 ಎಷ್ಟು 9 ವಾರಲ್ಲ 15 ವಾರಲ್ಲ ಅಷ್ಟಂದ್ರೆ ಅಷ್ಟು 5 ವಾರದಲ್ಲಿ ನೆರವೇರುತ್ತೆ ಕೆಲಸ.
ಸಂತಾನ ಪ್ರಾಪ್ತಿನೂ ಆಗುತ್ತೆ ಅಂತ.
ಸ್ವಲ್ಪ ಅದೇ ಇಷ್ಟು ವಾರ 5 ವಾರ 15 ವಾರ ಅಂತಾರೆ, 15 ವಾರ 9 5 ವಾರದಲ್ಲಿ ಅವ್ರಿಗೆ ಗೊತ್ತಾಗುತ್ತೆ.
ಎಲ್ಲ ಪೂಜೆಗಳನ್ನ ಎಲ್ಲ ಒಂದು ನವರಾತ್ರಿ ದಿವಸಗಳು 9 ದಿವಸ ಆಗ್ಲಿ ಮತ್ತೆ 10 11 ದಿವಸ ಈ ದುರ್ಗಾದೇವಿದು ಎಷ್ಟು ಪವರ್ಫುಲ್ ಆಗಿ ಹೇಗೆಲ್ಲ ನೋಡ್ಬೋದು ಅಂದ್ರೆ ಒಂದೊಂದು ವಿಧ ವಿಧವಾದ ಒಂದೊಂದು ಅಲಂಕಾರಗಳು ಪ್ರತಿಯೊಂದನ್ನು ಕೂಡ ಚೆನ್ನಾಗಿ ಏರ್ಪಡಿಸಲಾಗುತ್ತದೆ. ಸೊ ಇಲ್ಲಿ ಒಂದು ನಾನು ಸುಮಾರು ವರ್ಷಗಳಿಂದ ನಾನು ಬರ್ತಾ ಇದ್ದೀನಿ. ಸೊ ಚೆನ್ನಾಗಿ ಒಂದು ಅದ್ಭುತವಾದ ಒಂದು ಪವಾಡಗಳು ಅಂತಾನೂ ಹೇಳ್ಬೋದು. ಪ್ರತಿಯೊಬ್ರು ಇಲ್ಲಿ ಭಕ್ತಾದಿಗಳು ಬಂದು ನಿಂಬೆಹಣ್ಣು ಹಚ್ಚಿ ಅದರಲ್ಲಿ ದೀಪ ಅಂದ್ರೆ ತುಪ್ಪದ ದೀಪ ಅಂಟಿಸಿ ಆ ಅಲಂಕಾರಗಳು ವೈಭವಗಳು ಪ್ರತಿಯೊಂದು ಸಕ್ಕದಾಗಿ ಇರುತ್ತೆ. ಅಂದ್ರೆ ಎಲ್ಲಾ ಭಕ್ತಾದಿಗಳು ಬಂದು ಇಲ್ಲಿ ವಿಸಿಟ್ ಮಾಡ್ಬೋದು ಅಂತ ನಾನು ಹೇಳ್ತಾ ಇದ್ದೀನಿ. ಅಷ್ಟು ಅದ್ಭುತವಾಗಿ ಪವರ್ಫುಲ್ ಆಗಿ ಇರುವಂತ ಒಂದು ದೇವಸ್ಥಾನ ಶ್ರೀ ಮಾರಮ್ಮ ದೇವಸ್ಥಾನ.
ಈ ಮಾರಮ್ಮ ಗುಡಿಯನ್ನು ಕಟ್ಟಿದವರು ಈ ಊರಿನವರಾಗಿರಬಹುದು. ಎಲ್ಲಿನೂ ಹೋಗಿ ಎಲ್ಲೇ ಬಂದ್ರು ಮೈಸೂರಿಂದ ಬರ್ತಾರೆ, ಮೈಸೂರಿಂದ ಬರ್ತಾರೆ ಇಲ್ಲಿಗೆ. ನಾವು ಬೇಡ್ಕೊಂಡಿದ್ದು ಆಗಿದೆ ಈ ಮಾರಮ್ಮ ದೇವಿಗೆ. ಆಷಾಢದಲ್ಲಿ ಮೂರನೇ ವಾರವನ್ನು ಕರಗ ಮಹೋತ್ಸವ ನಡೀತಾ ಇದೆ ಅಮ್ಮನವರಿಗೆ. ಎರಡನೇ ವಾರದಲ್ಲಿ ಕಂಕಣ ಮಹೋತ್ಸವವನ್ನು ಮಾಡ್ತಾರೆ. ಮೂರನೇ ವಾರಕ್ಕೆ ಕರಗ ಮತ್ತು ಅಂಬಲಿ ಒಯ್ಯುವ ಕಾರ್ಯಕ್ರಮವನ್ನು ನಡೆಸಿಕೊಡ್ತಾರೆ. ಅಮ್ಮನವರವರು ತೇರ ಮೇಲೆ ಬೀದಿ ಬೀದಿಗಳಲ್ಲಿ ಬಂದು ಹೆಂಗಿದ್ದಾರೆ ಹೇಗಿದ್ದಾರೆ ಅಂತ ನೋಡ್ಕೊಂಡು ಹೋಗ್ತಾ ಇದ್ದಾರೆ ಅಮ್ಮನವರು. ದೇವಸ್ಥಾನ ಮುಚ್ಚಿದ್ರು ಭಕ್ತಾದಿಗಳಿಗೆ ನಾವು ಹೇಳೋದೇನು ಗೊತ್ತಾ, ಈ ಬಿಸಿಲು ಮಾರಮ್ಮನಿಗೆ ಮೊಸರು ಹಾಕಿ ಉಪ್ಪು ಹಾಕಿ ನಿಮ್ಮ ಬೇಡಿಕೆಯನ್ನು ಬೇಡ್ಕೊಂಡು ಹೋಗಿ ಒಂದು ಅಮ್ಮನವರಿಗೆ ಒಂದು ಮಕ್ಕಳಿಗೆ ಅಮ್ಮನ ಬಂದ್ರೂ ಏನೇ ಒಂದು ಬಂದ್ರೂ ಅಮ್ಮನೇ ಎಲ್ಲ ನೋಡೋದು ಕಷ್ಟವನ್ನು. ಎತ್ತಿನ ತಾಯಿ ಹೆಂಗಿರ್ತಾಳೋ ಹಂಗೆ ಇರ್ತಾಳೆ ನಮ್ಮ ತಾಯಿ.
ನಾನು ರಂಗಲಕ್ಷ್ಮಿ, ಇಲ್ಲೇ RPC layout ನಿವಾಸಿ. ನನಗೆ ಈ ದೇವ್ರ ಮಾರಮ್ಮ ನಮ್ಮ ಗ್ರಾಮ ದೇವತೆ. ನಮಗೆ ನಮ್ಮ ಗ್ರಾಮ ದೇವತೆ. ತುಂಬ ವರ್ಷದಿಂದ 35 ವರ್ಷ ನಾನು ಬಂದು ಇಲ್ಲಿ ಮನೆ. ಅವ್ರ ಮಗನಿಗೂ ನಾನೇ ಟೀಚರು, ಅವ್ರ ಮಕ್ಳಿಗೆಲ್ಲ ನಾನೇ ಟೀಚರು. ಅದಕ್ಕೆ ಅದರಿಂದ ನನ್ಗೆ ತುಂಬ ಒಳ್ಳೇದು ಆಗಿದೆ, ನಮ್ಮ ಮಕ್ಕಳಿಗೆಲ್ಲ ಒಳ್ಳೇದಾಗಿದೆ. ಇವಾಗ ಕೇಳ್ಕೊಂಡಿದ್ದ ತಾಯಿ ಕೊಟ್ಟಿದ್ದಾಳೆ. ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರೆ.
ನಾನು ಶ್ರೀಮತಿ ಜಯಂತಿ ಅಂತ ಹೇಳಿ ಇಲ್ಲೇ ಕಾರ್ಪೊರೇಷನ್ ಲೇಔಟ್ ವಿಜಯನಗರಲ್ಲಿ ವಾಸವಾಗಿದ್ದೇನೆ. ಸುಮಾರು 35 ವರ್ಷಗಳಿಂದ ಈ ದೇವಸ್ಥಾನನ ನಾವು ಪ್ರತಿದಿನ ನೋಡ್ತಾ ಇದ್ದೇವೆ. ಪ್ರತಿ ನವರಾತ್ರಿನಲ್ಲೂ ಕೂಡ ಇಲ್ಲಿ ವಿಶೇಷವಾಗಿ ಪೂಜೆ ನಡೆಯುತ್ತೆ. ಪ್ರತಿದಿನ ಅಲಂಕಾರ ನಡೀತಾ ಇರುತ್ತೆ. ಇವತ್ತು ಗೌರಿ ಅಲಂಕಾರ ಮಾಡಿದ್ದಾರೆ. ಅಂದ್ರೆ ಇದು ಬಾಪೂಜಿ ನಗರಲ್ಲಿ ಇರುವಂತಹ ಮಾರಮ್ಮನ ದೇವಸ್ಥಾನ, ತುಂಬಾ ಹಳೆ ದೇವಸ್ಥಾನ ಮತ್ತೆ ಶಕ್ತಿಯುತವಾದಂತಹ ದೇವತೆ. RPC layout railway parallel ಇದೆ ಅಲ್ಲ, ಇಲ್ಲಿರೋದು. ಸುಮಾರು ವರ್ಷಗಳಿಂದ ನಾವು ಬರ್ತಾ ಇದ್ದೀವಿ. ತುಂಬಾ ಒಳ್ಳೇದಾಗ್ತದೆ. ನಾವೇನೇ ಕೋರಿಕೆಗಳನ್ನ ಕೇಳ್ಕೊಂಡ್ರು ಕೂಡ ಭಕ್ತಿಯಿಂದ ಅದನ್ನ ಆ ತಾಯಿ ಈಡೇರಿಸ್ತಾ ಬರ್ತಿದ್ದಾಳೆ.
ನಾನು ಈ ಏರಿಯಾಗೆ ಬಂದು ಸುಮಾರು ಒಂದು 17 ವರ್ಷ ಆಗಿದೆ. 15 ವರ್ಷದಿಂದ ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೀನಿ. ಈ ಅಮ್ಮನವ್ರಿಗೆ ಪೂಜೆ ಚೆನ್ನಾಗಿ ಮಾಡ್ತಾರೆ, ಅಲಂಕಾರ ಚೆನ್ನಾಗಿ ಮಾಡ್ತಾರೆ. ಅದರಿಂದ ಸಾಕ್ಷಾತ್ ದೇವತೆ ಬಂದು ಇಲ್ಲಿ ಕೂತಂಗಿರುತ್ತೆ.
ನನ್ನ ಹೆಸರು ರಶ್ಮಿ ಅಂತ. ಪ್ರತಿ ಮಂಗಳವಾರ ನಾನು ಒಂದು 7-8 ವರ್ಷದಿಂದನೇ ಬರ್ತಾ ಇದ್ದೀನಿ. ನನಗೆ ಇಲ್ಲಿರೋಷ್ಟು ನಂಬಿಕೆ ಬೇರೆ ಎಲ್ಲಿ ಯಾವ ದೇವಸ್ಥಾನಕ್ಕೆ ಹೋದ್ರೂ ನಂಬಿಕೆನೂ ಇಲ್ಲ, ಅಷ್ಟು ಮನಸ್ಸಿಗೆ ಸಂತೋಷನೂ ಸಿಗಲ್ಲ. ಅದು ಎಷ್ಟೇ ಕಷ್ಟ ಆದ್ರೂ ಪರವಾಗಿಲ್ಲ, ಮಂಗಳವಾರ ಮಿಸ್ ಮಾಡ್ದೇನೆ ನಾನು ಈ ದೇವಸ್ಥಾನಕ್ಕೆ ಬಂದು ಹೋಗ್ತೀನಿ. ಮತ್ತೆ ಪ್ರತಿ ಮಂಗಳವಾರನೂ ನಾನು ಉಪವಾಸ ಇರ್ತೀನಿ. ಇಲ್ಲಿ ಬಂದು ಪೂಜೆ ಮುಗಿಸ್ಕೊಂಡು ಹೋಗೋ ತನಕನೂ ಏನು ತಿನ್ನಲ್ಲ.
ನಾವು ಸುಮಾರು ಒಂದು 30-40 ವರ್ಷದಿಂದ ಬರ್ತಾ ಇದ್ದೀವಿ. ನಮ್ಗೆ ನಂಬಿಕೆ ಇದೆ, ಅದರಿಂದ ಬರ್ತಾ ಇದ್ದೀವಿ. ನಾನು ತುಂಬಾ ವರ್ಷದಿಂದ ಬರ್ತಿದ್ದೀನಿ, ನಂಗೂ ತುಂಬಾ ನಂಬಿಕೆ ಇದೆ, ತುಂಬಾ ಒಳ್ಳೇದಾಗಿದೆ.
ಬಹಳ ಪ್ರಸಿದ್ಧಿಯಾದ ದೇವಸ್ಥಾನ. ಅಮ್ಮನವ್ರನ್ನ ಒಂದು ಪೂಜೆ ಮಾಡ್ಕೊಂಡಾಗ ಕೂಡ ಏನೋ ಒಂದು ಕಷ್ಟ ಕಾರ್ಯಗಳು ಬಗೆಹರಿತದೆ ಅಂತ ನಾನು ಕೇಳ್ಪಟ್ಟಿದ್ದೀನಿ. ನಾನೇ ಪಕ್ಕದ ಭಾಗದವನು, ಬಾಪೂಜಿ ನಗರ. ಅದು ಕೂಡ ನಾನು ಪ್ರತಿನಿತ್ಯ ಪ್ರತಿ ವಾರ ಇಲ್ಲಿ ಓಡಾಡ್ತೀವಿ. ಅಮ್ಮನವ್ರನ್ನ ಪೂಜೆ ಪ್ರಾರ್ಥನೆ ಆಗ್ತೀವಿ. ಯಾಕಂದ್ರೆ ಬಹಳ ಒಂದು ಭಕ್ತಿಯಿಂದ ಇಲ್ಲಿ ಪೂಜೆ ಮಾಡುವಂತ ಕೆಲಸಗಳು ಮಾಡ್ತಾರೆ. ಅದರಿಂದ ಬಹಳ ಪ್ರಸಿದ್ಧಿಯಾದ ದೇವಸ್ಥಾನ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ನಮಸ್ತೆ, ನಾನು ನಿಮ್ಮ ಅಮಿತ್ ಮಾತಾಡ್ತಾ ಇದ್ದೀನಿ. ನಮ್ಮ ತಾಯಿ ದೇವಸ್ಥಾನಕ್ಕೆ ಹೆಚ್ಚು ಕಮ್ಮಿ ಒಂದು 12 ವರ್ಷ ಮೇಲಾಯಿತು ಇಲ್ಲಿ ನಾವು ಕಂಟಿನ್ಯೂಸ್ ಬರ್ತಿದ್ದೀವಿ. ಮನೇಲಿ ಏನೊಂದು ತೊಂದರೆ ಆಗ್ತಿದೆ ಅಂತ ಅನಿಸಿದಾಗ, ದೃಷ್ಟಿ ತೆಗೆಸ್ತೀವಿ ಅಂತ ಅನಿಸಿದಾಗ, ನವರಾತ್ರಿಗೆ ಎಲ್ಲ ಸಮಯದಲ್ಲೂ ನಮಗೆ ತಲೆಗೆ ಬರೋದು ಅಮ್ಮನವರು. ಸೊ ಇಲ್ಲಿಗೆ ನಾವು 12 ವರ್ಷ ಮೇಲಿಂದ ಬರ್ತಾ ಇದ್ದೀವಿ. ಇಲ್ಲಿಗೆ ಬಂದಾಗ ಅನ್ಸೋ ವೈಬ್ರೇಷನ್, ಆ ಫೀಲಿಂಗ್ ಇದೆಯಲ್ಲ, ಅದು ಇಲ್ಲಿ ಬಂದ್ರೆ ಅನುಭವಿಸಿದ್ರೆ ಮಾತ್ರ ಹೇಳಕ್ ಸಾಧ್ಯ, ಅದನ್ನು ಪದಗಳಲ್ಲಿ ಹೇಳಕ್ ಸಾಧ್ಯ ಇಲ್ಲ. ಅಮ್ಮನವರ ಆಶೀರ್ವಾದ ನಾವು ಇಷ್ಟರ ಮಟ್ಟಿಗೆ ಬೆಳ್ಕೊಂಡು ಬರ್ತಿದ್ದೀವಿ. ಒಂದಷ್ಟು ಸೀರಿಯಲ್ಗಳಾಗಲಿ ಸಿನಿಮಾಗಳಾಗಲಿ ಮಾಡ್ತೀವಿ.
ಶ್ರೀ ಗುರುಭ್ಯೋ ನಮಃ. ಈ ದೇವಸ್ಥಾನವು ಸುಮಾರು 9 ವರ್ಷಗಳ ಇತಿಹಾಸವಿರುತ್ತದೆ. ಈ ದೇವಸ್ಥಾನವನ್ನು ನಿರ್ಮಿಸಿ 48 ವರ್ಷಗಳಾಗಿದೆ. ಹಾಗೂ ಈ ದೇವಸ್ಥಾನದ ಮೂಲ ವಿಗ್ರಹವು ಗುಂಡುವಿನ ರೂಪದಲ್ಲಿದ್ದು, ಈ ದೇವಸ್ಥಾನದ ದೇವರ ಕೆಳಭಾಗದಲ್ಲಿ ಈ ಜೀರ್ಣೋದ್ಧಾರವಾಗಿದೆ. ಆ ಕೆಳಭಾಗದಲ್ಲಿ ಇಟ್ಟಿರುವಂತಹ ಗುಂಡುವಿನ ವಿಗ್ರಹದ ಮೇಲೆ ಅಮ್ಮನವರ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಲಾಗಿದೆ. ಈ ದೇವಸ್ಥಾನವು 48 ವರ್ಷಗಳ ನಂತರವೂ ಹಾಗೂ ಮೊದಲನೇ ಪೂಜೆಯು ಶ್ರೀ ಗಣಪತಿಗೆ ಆಗುವಂತಹ ಸ್ಥಾನವಾಗಿದ್ದು, ಈ ಗಣಪತಿ ದೇವಸ್ಥಾನವು ಇಲ್ಲಿಂದ ಮುಂದೆ ಒಂದು ದೇವಸ್ಥಾನ ಉಂಟು, ಗಣಪತಿ ದೇವಸ್ಥಾನ. ಆ ದೇವಸ್ಥಾನ ಆದ ನಂತರ ತದನಂತರದಲ್ಲಿ ಈ ಅಮ್ಮನವರ ದೇವಸ್ಥಾನ ಪ್ರತಿಷ್ಠಾಪನೆ ಆಗಿದೆ. ಈ ಪುರಾತನ ಇತಿಹಾಸವಿರುವಂತಹ ಈ ದೇವಸ್ಥಾನವು ಮೊದಲು ಕಾಷ್ಟ ವಿಗ್ರಹದಲ್ಲಿ ಇತ್ತು ಅಂತ ಹೇಳ್ತಾರೆ. ಇದು ಈ ಅರಳಿ ಮರದ ಕೆಳಭಾಗದಲ್ಲಿ ಈ ಕಾಷ್ಟ ವಿಗ್ರಹ ಅಂದ್ರೆ ಮರದ ವಿಗ್ರಹವನ್ನು ಇಟ್ಟು ಪೂಜೆ ಮಾಡ್ತಾ ಇದ್ರು. ಆ ವಿಗ್ರಹವನ್ನು ಈಗ ನಾವು ದೇವಸ್ಥಾನದ ಮೇಲ್ಭಾಗದಲ್ಲಿ ಇಟ್ಟಿದ್ದೇವೆ. ಆ ಪುರಾತನವಾದಂತಹ ಈ ವಿಗ್ರಹವು ದೇವಸ್ಥಾನದ ಮೇಲೆ ಇರೋ ಕಾರಣ ದೇವಸ್ಥಾನದ ಕೆಳಭಾಗದಲ್ಲಿ ವಿಗ್ರಹವನ್ನು ಸ್ಥಾಪಿಸಿ 48 ವರ್ಷಗಳ ನಂತರ ಜೀರ್ಣೋದ್ಧಾರವನ್ನು ಮಾಡಲಾಗಿದೆ. ಹಾಗೆಯೇ ಈ ದೇವಸ್ಥಾನದಲ್ಲಿ ಪ್ರತಿ ವರ್ಷವೂ ಆಡಿ ಮಾಸದ ಸಮಯ ಕೊನೆಯ ಭಾಗದಲ್ಲಿ, ಕೊನೆಯ ವಾರದಲ್ಲಿ ಕರಗ ಮಹೋತ್ಸವವು ನಡೆಯುತ್ತದೆ. ಹಾಗೂ ಹಾಲಿನ ಕೊಡ ಅಭಿಷೇಕ ಹಾಗೂ ವಿಶೇಷವಾಗಿ ಕರಗ ಹಾಗೂ ದೇವಸ್ಥಾನದ ಒಳಗೆ ಅಮ್ಮನವರ ವಿಗ್ರಹವಿದೆ. ಆ ಮೂಲ ವಿಗ್ರಹದ ಜೊತೆಯಲ್ಲಿ ಉತ್ಸವ ಮೂರ್ತಿ ಇರುವ ಕಾರಣ ಊರಿನ ಎಲ್ಲ ಭಾಗಗಳಲ್ಲಿಯೂ ಈ ಉತ್ಸವ ಮೂರ್ತಿಯನ್ನು ವಿಜೃಂಭಣೆಯಿಂದ ಮಾಡಲಾಗ್ತದೆ. ಹಾಗೂ ನವರಾತ್ರಿಯಲ್ಲಿ ವಿಶೇಷವಾಗಿ 9 ದಿವಸಗಳು ದಿನದ ಒಂದೊಂದು ಒಂದೊಂದು ದಿನದಲ್ಲೂ ದೇವಿಯವರಿಗೆ ಅಲಂಕಾರ ನಡೆಯುತ್ತದೆ. ಹಾಗೂ ಅಷ್ಟಮಿ ದಿವಸ ದೇವಸ್ಥಾನದಲ್ಲಿ ದುರ್ಗಾ ಹೋಮ ಹಾಗೂ ಸಂಜೆ ಉಯ್ಯಾಲೋತ್ಸವ ನಡೆಯುತ್ತದೆ. ಅದೇ ಥರದಲ್ಲಿ ಅಮಾವಾಸ್ಯೆ ಹುಣ್ಣಿಮೆ ದಿವಸಗಳಲ್ಲಿ ದೇವಿಗೆ ವಿಶೇಷವಾದ ಅಲಂಕಾರ, ಪೂಜೆಯು, ಅಭಿಷೇಕಗಳು ನಡೆಸುವ ಕಾರಣ ದೇಶ ವಿದೇಶದಲ್ಲಿಯೂ ಅಮ್ಮನವರಿಗೆ ಭಕ್ತಾದಿಗಳು ಇರುವಂತಹದ್ದು ಸುಳಿವಿದೆ. ಹಾಗೆಯೇ ಇಲ್ಲಿ ಬರುವಂತಹ ಭಕ್ತಾದಿಗಳಿಗೆ ಹೆಚ್ಚಿನ ರೀತಿಯಲ್ಲಿ ಜನಗಳ ಸಂಕಷ್ಟವನ್ನು ಹೋಗಲಾಡಿಸುತ್ತಾ ಮದುವೆ ಆಗದವರಿಗೆ ವಿವಾಹ ಭಾಗ್ಯವು, ಸಂತಾನವಿಲ್ಲದವರಿಗೆ ಸಂತಾನ ಭಾಗ್ಯವು, ಉದ್ಯೋಗವು ನಾನಾ ರೀತಿಯಲ್ಲಿ ಫಲವನ್ನು ಕೊಡುವಂತಹ ದೇವಿಯು ಈ ಸ್ಥಾನದಲ್ಲಿರುವ ಕಾರಣ ಇಲ್ಲಿ ನಾನಾ ರೀತಿಯ ಭಕ್ತಾದಿಗಳು ಬಂದು, ಎಲ್ಲ ಧರ್ಮದವರು ಬಂದು ಈ ದೇವಿಯ ಸನ್ನಿಧಿಯಲ್ಲಿ ಬಾಲಗ್ರಹ ತಾಯ್ತಗಳಾಗಲಿ, ಯಂತ್ರಗಳಾಗಲಿ, ಚಕ್ರಗಳಾಗಲಿ ತೆಗೆದುಕೊಂಡು ಹೋಗಿ ಪೂಜೆ ಮಾಡಿ ಹಿಟ್ಟು ಮಾಡುವಂತಹ ಪ್ರತಿಯೊಂದು ಪೂಜೆಯು ಇಲ್ಲಿ ನೆರವೇರ್ತಾ ಇದೆ. ಹಾಗೆಯೇ ಈ ದೇವಸ್ಥಾನದಲ್ಲಿ ಎಲ್ಲ ಧರ್ಮದವರಿಗೂ ವಿಶೇಷವಾಗಿ ಪ್ರವೇಶ ಇರೋ ಕಾರಣ ಅಮ್ಮನವರ ಸನ್ನಿಧಿಯಲ್ಲಿ ನಾನಾ ರೀತಿಯ ಕಷ್ಟಗಳನ್ನು ಹೋಗಲಾಡಿಸುವಂತಹ ದೇವಿಯನ್ನು ಪ್ರಾರ್ಥನೆ ಮಾಡಿಕೊಳ್ಳುತ್ತಾ ಭಕ್ತಾದಿಗಳು ಸದಾಕಾಲದಲ್ಲಿಯೂ ಕೂಡ ಬಂದು ಹೋಗುವಂತಹ ನಿರೀಕ್ಷೆ ಇದೆ ಅಂತ ಇಲ್ಲಿ ಹೇಳ್ತಾರೆ. ಹಾಗೆ ಇಲ್ಲಿನ ಟ್ರಸ್ಟಿಯವರು ಶ್ರೀ ಮಾರಮ್ಮ ವಿನಾಯಕ ದೇವಸ್ಥಾನ ಟ್ರಸ್ಟಿ ಮುಖಾಂತರ ಈ ದೇವಾಲಯಗಳು ನಡ್ಕೊಂಡು ಹೋಗ್ತಾ ಇದೆ. ಈ ಟ್ರಸ್ಟಿಯ ಮುಖಂಡರು ನಮಗೆ ಹೆಚ್ಚಿನ ರೀತಿಯಲ್ಲಿ ಸಹಾಯವನ್ನು ಮಾಡುವ ಕಾರಣ ದೇವಸ್ಥಾನದ ಪ್ರತಿಯೊಂದು ಕಾರ್ಯಕ್ರಮಗಳಲ್ಲಿಯೂ ಅವರ ಭಾಗತ್ವವನ್ನು ತುಂಬ ಇದೆ ಅಂತ ಹೇಳಿ ನಾವು ಈ ಮೂಲಕ ತಿಳಿಸುವಂತ ಆಗ್ತಾ ಇದ್ದೇವೆ.
ಮಾರಿಯಮ್ಮ ಮಾರಿಯಮ್ಮ ತಿರಿಸೂಲಿಯಮ್ಮ ನೀಲಿಯಮ್ಮ.